ವಿಶೇಷ ಏನು ಅಂತ ಹೇಳಿದ್ರೆ, ನನಗೂ ಚಿತ್ರರಂಗಕ್ಕೂ ಇದು ಹೊಸ ಸಂಬಂಧ. ನಾನು ಈ ಫೀಲ್ಡ್ಗೆ ಕನೆಕ್ಟೆಡ್ ಇರಲಿಲ್ಲ ಬಹಳ ವರ್ಷಗಳಿಂದ. ಅಂದ್ರೆ ನನ್ನ ಜರ್ನಲಿಸಂ ಕೆರಿಯರ್ ಹೆಚ್ಚು ಕಮ್ಮಿ ಒಂದು 25 ವರ್ಷಗಳ ಕೆರಿಯರ್ ನಾನು ಅದರಲ್ಲಿ ಇರಲಿಲ್ಲ. And I am happy to be part of this. ಈ ಹಳೆಯ ಸಂಬಂಧದ ಕೊಂಡಿಯಾಗಿ ಸೇರ್ಕೊಳ್ಳೋದಕ್ಕೆ ನನಗೂ ಬಹಳ ಸಂತೋಷ ಆಗ್ತಿದೆ. ಹೊಸದಾಗಿ ಆಯ್ಕೆಯಾದ ನಿಮಗೂ ಸಹ ಅಭಿನಂದನೆಗಳು. udayavani ಈ ಇತಿಹಾಸ ಮೊನ್ನೆ ಇತ್ತೀಚೆಗೆ ಗೋವಿಂದ ಅವರು ಬಂದಿದ್ರು ನಮ್ಮ ಆಫೀಸಿಗೆ. ಅವರ ಅಭಿನಂದನಾ ಸಮಾರಂಭಕ್ಕೆ ಸಂಬಂಧಪಟ್ಟಾಗೆ ನಾವು ಬಹಳ ಸುದೀರ್ಘವಾಗಿ ಮಾತಾಡಿದ್ವಿ. ಆಗ ಅವರು ಹಳೆಯ ನೆನಪುಗಳನ್ನೆಲ್ಲ ಮೆಲುಕು ಹಾಕ್ತಾ ಇದ್ರು. ಹೇಗೆ udayavani ಸಂಬಂಧ ಚಿತ್ರರಂಗದಲ್ಲಿ ಬೆಳೆದು ಬಂತು, ಹೇಗೆ ಅದು ಈ ಪರಸ್ಪರ ಸಹಕಾರ ಅನ್ನುವಂಥದ್ದು ಹೇಗೆ ಬೆಳೀತಾ ಹೋಯಿತು, ಮತ್ತು ಇದೊಂದು ಈ ವಾರ್ಷಿಕ ಸಂಪ್ರದಾಯ ಕೂಡ ಹೇಗೆ ಬೆಳೀತಾ ಬಂತು ಅನ್ನೋದನ್ನೆಲ್ಲ ನಾವು ಈಚೆ ಚರ್ಚೆ ಮಾಡ್ಕೊಂಡು ಬಂದಿದ್ವಿ ನಾವು. ನಾನು ಒಂದು ಹೆಚ್ಚು ಕಮ್ಮಿ ಒಂದು 13 ತಿಂಗಳು ಆಯ್ತಷ್ಟೇ ಉದಯವಾಣಿಯ ಚೀಫ್ ಎಡಿಟರ್ ಆಗಿ ಬಂದು. ಸೊ ಕಳೆದ ವರ್ಷ ಇರಲಿಲ್ಲ ನಾನು ಈ ಕಾರ್ಯಕ್ರಮ ಆಗಿದ್ದಾಗ. So I am very happy to be part of this program. ಮತ್ತೆ ಈಗಾಗಲೇ ನಮ್ಮ ಸಹೋದ್ಯೋಗಿಗಳು ಹೇಳಿದ್ದಾರೆ, ಈ ಬಾಂಧವ್ಯ ಹೀಗೆ ಮುಂದುವರಿಲಿ, ನಮ್ಮ ಕಡೆಯಿಂದ ಏನ್ ಸಹಕಾರ ಬೇಕು ಅದನ್ನು ಕೊಡ್ಬೋದು ಅಂತ ಹೇಳಿ ಕೊಡ್ತೀವಿ ಅನ್ನುವಂತ ಭರವಸೆ ಮತ್ತು ವಿಶ್ವಾಸ ಎರಡನ್ನೂ ನಾನು ವ್ಯಕ್ತಪಡಿಸ್ತೀನಿ ಈ ಸಂದರ್ಭದಲ್ಲಿ. ನಿಮ್ ಕಡೆಯಿಂದ ಹಾಗೆ ಇರ್ಲಿ, ನಮ್ಮ ಈಗ ಹಿಂದಿನಿಂದ ಹೇಗಿತ್ತು ಅನ್ನುವಂತ ಒಂದು ಆಶಯವನ್ನು ಕೋರ್ಕೊಳ್ತಿದ್ದೀನಿ. Thank you.
ಎಲ್ಲ ಹಿರಿಯರಿಗೆ ನಮಸ್ತೆ ಫಸ್ಟ್ಗೆ. ಯಾಕಂದ್ರೆ ನಾನು ಮಾತಾಡೋಷ್ಟು ದೊಡ್ಡ ಮನುಷ್ಯ ಅಲ್ಲ, ಗೋವಿಂದ ಸರ್ ಇದ್ದಾರೆ, ಅವರು ಎಲ್ಲ ಬಲ್ಲವರು, ಅವರೆದುರು ನಾವು ಮಾತಾಡೋದು ತುಂಬಾ ಕಡಿಮೆ ಆಗುತ್ತೆ ಅಂತ. ಯಾಕಂದ್ರೆ ಆ ಸಂಬಂಧಗಳು ನಮ್ಗಿಂತ ಅವ್ರಿಗೆ ಜಾಸ್ತಿ ಗೊತ್ತಿದೆ. ಆವತ್ತು ಏನಾಯ್ತು, udayavani ಹೇಗೆ ಬಂದ್ರು ಎಲ್ಲವೂ ಅವರು ಅದು ನಮ್ಮ ದನಿಗಳು ನಮ್ಗೆ ಹೇಳುವಾಗ ಅದು ಕಣ್ಣೆದುರು ಬಂದು ಹೋಯ್ತು ಒಮ್ಮೆ. ಹೇಗಾಯ್ತು, ಅವ್ರು ಎಷ್ಟು ಕೋಪರೇಟ್ ಕೊಟ್ಟರು, ನಮ್ಮನ್ನು ಹೇಗೆ ಆಲಂಗಿಸ್ಕೊಂಡ್ರು ಅಂತ. ಯಾಕಂದ್ರೆ ಎಲ್ಲೋ ಕರಾವಳಿ ಕರ್ನಾಟಕದ ಪೇರ್ಕ ಬೆಂಗಳೂರಿಗೆ ಬಂದಾಗ ಅವ್ರನ್ನೊಂದು ರೆಕಗ್ನೈಸ್ ಮಾಡ್ಕೊಂಡು ಒಂದು ಸ್ಥಾನ ಕೊಟ್ಟರು. ಆದ್ರೆ ಅವತ್ತಿಂದ ಇವತ್ತಿಂದ ಅವ್ರು ಅಷ್ಟೇ ಹೇಳೋದು, ನಾವು ಏನಿದ್ರು film ಚೇಂಬರ್ ಬಿಟ್ಟು ಬೇರೆ ಯಾರೊಟ್ಟಿಗೆ ಇರ್ಲಿಕ್ಕೆ ಆಗೋದಿಲ್ಲ ಅಂತ. ಯಾಕಂದ್ರೆ ನಮ್ಗೆ ಬೆಂಗಳೂರು ಒಂದು ಸ್ಥಾನ ಕೊಟ್ಟಿದ್ದಾರೆ ಅವರು, ಅವ್ರನ್ನ ಬಿಟ್ಟು ಹೋಗೋ ಪ್ರಶ್ನೆನೇ ಇಲ್ಲ. ಈ ಸಂಬಂಧ ಪ್ರತಿ ಸತಿ ಹೋದಾಗ ಫಸ್ಟ್ ಬೆಂಗಳೂರಿಗೆ ಹೋದೆ, ಹೌದು ಏನಾದ್ರು ಪ್ರಾಬ್ಲಮ್ ಉಂಟಾ, ಇಲ್ಲ ಅಲ್ವಾ ಅಲ್ಲಿ, ಸರಿ ಅವ್ರಿಗೆ ಯಾರಾದ್ರೂ ಬೇಜಾರಿಲ್ಲ ಅಲ್ವಾ, ಯಾವತ್ತೂ ಕೇಳೋ ಮಾತಷ್ಟೇ. ಯಾಕಂದ್ರೆ ಅವರು ನಮ್ಮನ್ನ ಒಂದು ರೆಕಗ್ನಿಷನ್ ಕೊಟ್ಟಿದ್ದಾರೆ. ಆ ಒಂದು ರೆಕಗ್ನಿಷನ್ ದ್ಯೋತಕವಾಗಿ ಪ್ರತಿ ವರ್ಷ ನಾವಿಲ್ಲಿ ಬಂದು ನಮ್ಮದೊಂದು thanks giving ಅಂತ, ಮತ್ತೆಂತಲ್ಲ. ಯಾಕಂದ್ರೆ ನೀವು ಹೊಸ ಪದಾಧಿಕಾರಿಗಳು ಬಂದಿದ್ದೀರಾ, ನಮ್ಮೊಟ್ಟಿಗೆ ಇನ್ನೂ ಹೆಚ್ಚಿನ ನಿಮ್ಮ ಸಹಕಾರ ನಾವು ಬಯಸ್ತೇವೆ. ಯಾವತ್ತೂ ನಿಮ್ಮ ಸಹಕಾರದಲ್ಲಿ ನಾವು ಇರ್ತೇವೆ. ನಮ್ಮಿಂದ ಏನಾಗ್ತದೆ 100% ಅದನ್ನು ಕೊಡ್ಲಿಕ್ಕೆ ರೆಡಿ ಇದ್ದೇವೆ. ಆ ಕಮಿಟ್ಮೆಂಟ್ ಅನ್ನು ಹೇಳುವ ಸಲುವಾಗಿ ಈ ಕಾರ್ಯಕ್ರಮವನ್ನು ಹಂಚಿಕೊಳ್ತೇವೆ ಬಿಟ್ರೆ ಮತ್ತು ಬೇರೆ ಯಾವ ಉದ್ದೇಶವೂ ಇಲ್ಲ ಇಲ್ಲ. ಯಾಕಂದ್ರೆ ಆ ಸಂಬಂಧಗಳು ಮುಂದುವರಿಬೇಕು. ಯಾಕಂದ್ರೆ ಹೊಸಬರು ಬಂದಾಗ ಹಳೇದು ಏನಾಯಿತು, ಯಾಕಂದ್ರೆ ಗೋವಿಂದ ಸರ್ ಗೊತ್ತಿದೆ, ಯಾಕಂದ್ರೆ ಅವರದ್ದು ನಾವು ಹೇಳುವಷ್ಟು ದೊಡ್ಡ ಮನುಷ್ಯರು, ಯಾಕಂದ್ರೆ ಅದೆಲ್ಲವನ್ನ ನೋಡ್ಕೊಂಡು ಬಂದಿದ್ದಾರೆ ಅವರಿಗೆ. ಸೊ ಹಾಗಾಗಿ ಹೆಮ್ಮೆ ಅನ್ನಿಸ್ತದೆ. ಯಾಕಂದ್ರೆ ಈ ಸಂಬಂಧಗಳು ಬೆಳೆಸೋದ್ರಲ್ಲಿ ಅವರು ಪಟ್ಟ ಶ್ರಮ ಮತ್ತೆ ಅವರು ಪಟ್ಟ ಇದು ಎಲ್ಲವೂ ಇವತ್ತಿಗೂ ಒಳ್ಳೆಯ ಒಂದು ರಿಸಲ್ಟ್ ಅನ್ನು ಕೊಡ್ತಾ ಇದೆ. ಇದು ಮುಂದಕ್ಕೆ ಆಗಲಿ ಅಂತ ಹಾರೈಸ್ತಾ ನನ್ನ ಮಾತು ಮುಗಿಸ್ತೇನೆ. ಎಲ್ರಿಗೂ ಧನ್ಯವಾದಗಳು. Thank you.
ತಾವು ಪರವಾಗಿಲ್ಲ, ಯಾರು ಕೊಡ್ತೀವಿ. ಆಮೇಲೆ ಈಗ ಹೊಸಬರು ಬಂದಿದ್ದಾರೆ, ಚೀಫ್ ಎಡಿಟರ್ ಅಂತೇಳಿ, ಅವ್ರಿಗೂ ಧನ್ಯವಾದಗಳು. ಆಮೇಲೆ ನಮ್ಮ ಗೋವಿಂದನ್ನ ನಾವು ತಮ್ಮಲ್ಲಿ ಒಂದು ಬೇಡಿಕೆ ಇಡ್ತಾ ಇದ್ದೀವಿ. ಗೋವಿಂದನ್ನ ಅವ್ರದ್ದು ಒಂದು ದೊಡ್ಡ ಜಾತ್ರೆ ತರ ನಡೀತಾ ಇದೆ. ನಮ್ಮ ಇಡೀ ಕರ್ನಾಟಕ ಚಲನಚಿತ್ರ ರಂಗದಲ್ಲಿ ಏನಾರ ಒಂದು ಸಾಧನೆ ಮಾಡಿದ್ದಾರೆ ಅಂದ್ರೆ ಯಾವತ್ತೂ ಬೆನ್ನೆಲುಬಾಗಿ ನಿಂತ್ಕೊಳ್ಳುವಂತ ವ್ಯಕ್ತಿ ಮಹಾನ್ ವ್ಯಕ್ತಿ, ಅದೇ ತಪ್ಪಲ್ಲ. ಈಗ ನಮ್ದೊಂದು ಆ್ಯಡ್ ಮಾಡ್ತಾ ಇದ್ವಿ, ಫುಲ್ ಪೇಜ್ ಕೊಡ್ತಿದ್ವಿ. ನಮ್ಮ ಕೃಷ್ಣಪ್ಪ ಅವರ ಅವಧಿಯಲ್ಲಿ cinema ಇದರಲ್ಲಿ ದರದಲ್ಲಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಾವು ಮುಖ್ಯಸ್ಥರೆಲ್ಲ ಎಲ್ಲಿ ಇರೋದ್ರಿಂದ ನಮ್ಗಾದ್ರೆ ಫ್ರೀನೇ ಮಾಡಿ ಅಂತ ನಾವು ಕೇಳ್ಕೊತಾ ಇದ್ವಿ.
ಇಲ್ಲ, ಮಾತಾಡಿ, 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 ಮಾತಾಡಿ.
ಬಟ್ ಅದು ನಿಮ್ಮ ಅವಧಿ ಇದ್ರೆ ಅದರಲ್ಲಿ ನಿಮ್ಮ ಅದನ್ನ ಒಂದು ನಮ್ಗೆ ಮಾಡ್ಕೊಡ್ಬೇಕಂತೇಳಿ ನಿಮ್ಮಲ್ಲಿ ಕೇಳ್ಕೊತಾ ಇದ್ವಿ. ಅಣ್ಣವ್ರು ಮಾತಾಡಿ. ಮಾತಾಡಿ.
ಉದಯವಾಣಿಯ ಎಲ್ಲ ಮುಖ್ಯಸ್ಥರಿಗೆ ಗೌರವವಾಗಿ ಸ್ವಾಗತಿಸ್ತಾ, udayavani ಇದು ವಾಣಿಜ್ಯ ಮಂಡಳಿ ಯಾವ ರೀತಿ ಸಂಬಂಧ ಇದೆ ಅಂತ ತಾವೆಲ್ಲರೂ ಹೇಳಿ. ಇದಕ್ಕೆ ಮುಖ್ಯ ಕಾರಣ sa ra govindh ಮತ್ತು ಅವಾಗಿದ್ದಂಥ ಮುಖ್ಯಸ್ಥರು. ಆದರೆ ಹೆಚ್ಚಿನ ಯಾವುದೇ ಒಂದು ಇದ್ರೂ ಕೂಡ ಗೋವಿಂದರಾಜು ಮುಖ್ಯ ಪಾತ್ರ ಇದ್ದೇ ಇತ್ತು. ಅವತ್ತಿನ ಇವತ್ತಲ್ಲೂ ನಮ್ಮ ನಿಮ್ಮ ಸಂಬಂಧ ಬಹಳ ಚೆನ್ನಾಗಿ. ಬಟ್ ಇತ್ತೀಚೆಗೆ ಹೊಸ ಎಡಿಟರ್ಗಳು ಬರ್ತಿದ್ದಾರೆ ಸ್ವಲ್ಪ.